ಜಗತ್ತಿನ ಅತಿ ಶಾಂತಿಪ್ರಿಯ ಸಹನಾಶೀಲ ಧರ್ಮವೇ ಬುದ್ಧ ಧರ್ಮ. ಬುದ್ಧನ ಧ್ಯಾನ ಕೇಂದ್ರಗಳೆಲ್ಲ ನಿಜಕ್ಕೂ ಹಿಂದೂ ಧಾರ್ಮಿಕ ಕ್ಷೇತ್ರಗಳಾಗಿದೆಯಾ? ಬುದ್ಧನ ಹಲವು ಮಹತ್ವದ ಗ್ರಂಥಗಳನ್ನೇ ಸುಟ್ಟು ಹಾಕಿದ್ದ ಆ ಕ್ರೂರ ವೈದಿಕ ರಾಜ. ಇಲ್ಲಿದೆ ಚರಿತ್ರೆಯಲ್ಲಿ ಹುದುಗಿರುವಂತಹ ಮಾರಣ ಹೋಮದ ಕಂಪ್ಲೀಟ್ ವಿವರ. ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ಬುದ್ಧ ಸದ್ಯ ಈ ಒಂದು ವಿಚಾರ ದೇಶವ್ಯಾಪಿ ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅದಕ್ಕೆ ಕಾರಣವೇ ಅಯೋಧ್ಯೆ ರಾಮನ ವಿಗ್ರಹದ ಪ್ರಭಾವಳಿಯಲ್ಲೇ ಬುದ್ಧನ ಮೂರ್ತಿ ಕೆತ್ತಿರೋದು. ಇಷ್ಟಕ್ಕೂ ಆ ಬುದ್ಧ ವೈದಿಕ ಪರಂಪರೆಗೆ ಸೇರಿದ್ದು ನಿಜವೇ ಆಗಿದ್ರೆ ಇತಿಹಾಸದ ಪುಟಗಳಲ್ಲೇ ಬುದ್ಧನ ಅನುಯಾಯಿಗಳ ಮಾರಣ ಹೋಮ ನಡೆದಿದ್ದೇಕೆ? ಎಂಬತ್ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಬುದ್ಧ ಸ್ತೂಪಗಳನ್ನ ನಾಶ ಮಾಡಿದ್ದೇಕೆ ಎನ್ನುವ ರೋಚಕ ಸ್ಟೋರಿಯನ್ನ ಇಂದು ನಾವು ನಿಮ್ಮ ಮುಂದೆ ಇಡ್ತಿದ್ದೇವೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವೀಕ್ಷಕರೇ, ಬುದ್ಧ ವಿಷ್ಣುವಿನ ದಶಾವತಾರಗಳಲ್ಲಿ ಒಂದು ಎನ್ನುವ ಟೊಳ್ಳು ಸತ್ಯವನ್ನ ಹಲವರು ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಹೇಗೆ ಪ್ರಚಾರ ಮಾಡೋಕ್ಕೂ ಒಂದು ಬಲವಾದ ಕಾರಣವಿದೆ. ಆ ಬಲವಾದ ಕಾರಣ ಏನು ಅಂತ ತಿಳಿಯೋ ಮುನ್ನ ಬುದ್ಧ ತತ್ವ ಆದರ್ಶಗಳ ಮೇಲೆ, ಬುದ್ಧ ಧರ್ಮದ ಮೇಲೆ ದೇಶವ್ಯಾಪಿ ಯಾವೆಲ್ಲ ಮಾರಣ ಹೋಮಗಳು ನಡೆದಿದ್ದು ಅಂತ ಒಮ್ಮೆ ನೋಡೋಣ.
ಎಲ್ಲರಿಗೂ ಗೊತ್ತಿರುವ ಹಾಗೆ ಬುದ್ಧ ಧರ್ಮ ಬ್ರಹ್ಮ, ವಿಷ್ಣು, ಮಹೇಶ್ವರ ತತ್ವಗಳಲ್ಲಿ ನಂಬಿಕೆ ಇಟ್ಟಿಲ್ಲ. ಸರ್ವರಲ್ಲೂ ಒಂದಾಗಿ ಹಿಂಸೆ, ಕ್ರೂರ ಭಾವನೆಗಳನ್ನ ತ್ಯಜಿಸಿ ಸರ್ವಸಂಗ ಪರಿತ್ಯಾಗಿ ಆಗಿ ಸ್ಥಿತ ಪ್ರಜ್ಞೆಯಿಂದ ಸತ್ಯವನ್ನ ಅರಿಯುವುದೇ ಬುದ್ಧ ಧರ್ಮದ ಮೂಲತತ್ವ. ಈ ತತ್ವವನ್ನೇ ಬುದ್ಧ ತನ್ನ ಇಡೀ ಜೀವನದುದ್ದಕ್ಕೂ ಪಾಲಿಸಿದ. ಇದೇ ಕಾರಣಕ್ಕೆ ಕಳಿಂಗ ಯುದ್ಧದಿಂದ ಹರಿದ ನೆತ್ತರ ಕೋಡಿ ನೋಡಿ ಬೇಸತ್ತ ಅಶೋಕ ಚಕ್ರವರ್ತಿ ಕೂಡ ಹಿಂಸೆಯನ್ನ ತ್ಯಜಿಸಿ ಕೊನೆಗೆ ಬುದ್ಧನ ಮಾರ್ಗದಲ್ಲಿ ನಡೆಯಲು ಮುಂದಾದ. ಇನ್ನು ಅಶೋಕ ಚಕ್ರವರ್ತಿ ಬುದ್ಧನ ಮಾರ್ಗದಲ್ಲಿ ನಡೆಯಲು ಶುರು ಮಾಡಿದ ನಂತರ ತಮ್ಮ ಸಾಮ್ರಾಜ್ಯದಲ್ಲಿ ಬುದ್ಧ ಧರ್ಮಕ್ಕೆ ಹೆಚ್ಚು ಆದ್ಯತೆ ನೀಡಿದ. ಅಲ್ಲದೆ ವರ್ಣಾಶ್ರಮ ಪದ್ಧತಿಯಿಂದ ಸಮಾಜದಲ್ಲಿ ಮೇಲು ಕೀಳೆಂದು ನಿರ್ಮಿಸಿದ್ದ ಎಲ್ಲ ತಾರತಮ್ಯಗಳಿಗೆ ಬುದ್ಧನ ತತ್ವಗಳು ತಿಲಾಂಜಲಿ ಇಡುತ್ತಾ ಬಂದಿತ್ತು. ಅಷ್ಟೇ ಅಲ್ಲ, ಯಜ್ಞ ಯಾಗಾದಿಗಳಿಗೆ ಪ್ರಾಣಿ ಬಲಿ ನೀಡಿದ್ರೇನೆ ಮೋಕ್ಷ ಲಭಿಸುತ್ತೆ ಎಂದು ಭಾವಿಸಿದ್ದ ಕಾಲಘಟ್ಟದಲ್ಲಿ ಅವೆಲ್ಲವೂ ಮೌಢ್ಯದ ಪರಮಾವಧಿ ಎಂಬುದನ್ನ ಬುದ್ಧ ಬೋಧಿಸುತ್ತಾ ಬಂದ.
ಬುದ್ಧನ ತತ್ವಗಳು ಮೌರ್ಯ ಸಾಮ್ರಾಜ್ಯದಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಜಗತ್ತಿನ ನಾನಾ ಭಾಗಗಳಲ್ಲಿ ಪ್ರಚಾರ ಪಡೆಯಿತು. ಶ್ರೀಲಂಕಾ ಸೇರಿದಂತೆ ಅಫ್ಘಾನಿಸ್ತಾನದವರೆಗೂ ಬುದ್ಧನ ಧರ್ಮ ಕೂಡ ವಿಸ್ತಾರವಾಗಿ ಹಬ್ಬಿತ್ತು. ಆದರೆ ಅಂತಹ ಶಾಂತಿ, ಸಹನೆ, ಪ್ರೀತಿಗೆ ಸಂಕೇತವಾಗಿದ್ದ ಬುದ್ಧ ಧರ್ಮಕ್ಕೆ ಕಂಟಕ ಎದುರಾಗಿದ್ದೇ ಆ ಓರ್ವ ವೈದಿಕ ರಾಜನಿಂದ. ಅವನ ಹೆಸರೇ ಪುಷ್ಯಮಿತ್ರ ಸಂಗ. ಪುಷ್ಯಮಿತ್ರ ಸಂಗ ಒಂಬತ್ತನೇ ಮೌರ್ಯ ರಾಜನಾದ ಬದ್ರಿನಾಥ್ ಮೌರ್ಯನ ಸೇನಾಧಿಪತಿ ಆಗಿದ್ದ. ಆದರೆ ತನ್ನ ಕುತಂತ್ರದಿಂದ ಬದ್ರಿನಾಥ್ ಮೌರ್ಯನನ್ನೇ ಸಂಹಾರ ಮಾಡಿದ. ಅಷ್ಟೇ ಅಲ್ಲ, ಇಡೀ ಮೌರ್ಯ ಸಾಮ್ರಾಜ್ಯವನ್ನ ತನ್ನ ಕೈವಶ ಮಾಡಿಕೊಂಡು ಸಂಘ ಸಾಮ್ರಾಜ್ಯವನ್ನ ಸ್ಥಾಪಿಸಿದ. ಅಲ್ಲದೆ ತನ್ನ ಅಧಿಕಾರಾವಧಿಯಲ್ಲೇ ವೈದಿಕರ ವರ್ಚಸ್ಸನ್ನ ಸಾಮ್ರಾಜ್ಯ ಪೂರ್ತಿ ಹೆಚ್ಚಿಸಿದ್ದು ಮಾತ್ರವಲ್ಲ, ಬುದ್ಧ ಧರ್ಮವನ್ನ ಸಂಪೂರ್ಣವಾಗಿ ನಾಶ ಮಾಡಲು ಹಲವು ವಿಧ್ವಂಸಗಳನ್ನೇ ಸೃಷ್ಟಿಸಿದ್ದ. ಈ ಪುಷ್ಯಮಿತ್ರ ಸಂಘ ಸಾವಿರಾರು ಬುದ್ಧ ಧರ್ಮದ ಬಿಕ್ಕುಗಳನ್ನ ಸಂಹರಿಸಿದ್ದು ಮಾತ್ರವಲ್ಲ, ಎಂಬತ್ನಾಲ್ಕು ಸಾವಿರ ಹೆಚ್ಚು ಬುದ್ಧನ ಸ್ತೂಪಗಳನ್ನ ನಾಶ ಮಾಡಿದ್ದ ಎಂಬುವ ಉಲ್ಲೇಖ ಕೂಡ ಚರಿತ್ರೆಯಲ್ಲೇ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎರಡನೇ ಶತಮಾನದಲ್ಲಿದ್ದ ವಿಭಸ ಎನ್ನುವ ಬರಹಗಾರ ಕೂಡ ಒಂದಷ್ಟು ವಿವರಣೆಗಳನ್ನ ತನ್ನ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾನೆ. ಈ ಪುಷ್ಯಮಿತ್ರ ಸಂಘ ಬುದ್ಧನ ಬೋಧನೆಗಳಿದ್ದ ಅತಿ ಪ್ರಧಾನವಾದ ಬುದ್ಧ ಧರ್ಮ ಗ್ರಂಥಗಳನ್ನ ಅವಶೇಷವೂ ಉಳಿಯದಂತೆ ಸುಟ್ಟು ಭಸ್ಮ ಮಾಡಿದ್ದ ಎನ್ನುವುದನ್ನ ಬರಹಗಾರ ವಿಭಸ ಸೃಷ್ಟಿಪಡಿಸಿರುವ ದಾಖಲೆಗಳು ಕೂಡ ಲಭ್ಯವಿದೆ. ಕೇವಲ ಇದಿಷ್ಟೇ ಅಲ್ಲ, ಶಾರಿಪುತ್ರ ಪರಿಚ ಎನ್ನುವ ಗ್ರಂಥವನ್ನ ಚೈನೀಸ್ ಭಾಷೆಗೂ ಭಾಷಾಂತರವಾಗಿದ್ದು, ಆ ಗ್ರಂಥದಲ್ಲೂ ಪುಷ್ಯಮಿತ್ರ ಸಂಘ ಒಬ್ಬ ಆಂಟಿ ಬುದ್ಧಿಸ್ಟ್ ಆಗಿದ್ದ ಎನ್ನುವ ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ಕೇವಲ ಇಷ್ಟು ಮಾತ್ರವಲ್ಲ, ಬುದ್ಧನ ತತ್ವಗಳನ್ನ ನಾಶ ಮಾಡುವ ಸಲುವಾಗಿಯೇ ವೈದಿಕ ಸಂಪ್ರದಾಯವನ್ನೇ ಆಧರಿಸಿ ಸುಮತಿ ಭಾರ್ಗವನ ಮನುಸ್ಮೃತಿಯನ್ನ ಜಾರಿಗೆ ತಂದ. ಅಷ್ಟೇ ಅಲ್ಲ, ತನ್ನ ಸಾಮ್ರಾಜ್ಯದಲ್ಲಿ ಮನುಸ್ಮೃತಿಯ ರೀತಿ ರಿವಾಜುಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಕಠಿಣ ಆದೇಶವನ್ನಿಟ್ಟ. ಇನ್ನು ಇದನ್ನ ಒಪ್ಪದಂತಹ ಬುದ್ಧ ಧರ್ಮದ ಅನುಯಾಯಿಗಳು ಸೇರಿದಂತೆ ಬುದ್ಧನನ್ನ ಹಿಂಬಾಲಿಸ್ತಾ ಇದ್ದವರನ್ನ ಊರುಗಳಿಂದ ಹೊರಹಾಕುವ ಕೆಲಸ ಕೂಡ ಈ ಪುಷ್ಯಮಿತ್ರ ಶುಂಗ ಮಾಡಿದ ಎನ್ನುವುದು ಕೂಡ ಚರಿತ್ರೆಯಲ್ಲೇ ದಾಖಲಾಗಿರುವ ಕಟು ವಾಸ್ತವ. ಕೇವಲ ಇಷ್ಟು ಮಾತ್ರವಲ್ಲ, ದೇಶದ ಹಲವು ಭಾಗಗಳಲ್ಲಿ ಇದ್ದಂತಹ ಬುದ್ಧನ ಧ್ಯಾನ ಕೇಂದ್ರಗಳೆಲ್ಲ ಕಾಲಕ್ರಮೇಣ ಹಿಂದೂ ಧಾರ್ಮಿಕ ಕೇಂದ್ರಗಳಾಗಿ ಬದಲಾಯಿತಾ ಹೋಯಿತು. ಇಂದಿಗೂ ಹಲವು ಬುದ್ಧನ ವಿಗ್ರಹ ಇರುವ ಕಡೆ ಶಿವಲಿಂಗಗಳು ಪ್ರತಿಷ್ಠಾಪನೆ ಆಗಿವೆ.
ಸದ್ಯ ಬುದ್ಧ ಧರ್ಮವನ್ನ ವೈದಿಕ ಧರ್ಮದ ಭಾಗ ಅಂತ ಬಿಂಬಿಸುವ ಸಲುವಾಗಿಯೇ ಅಯೋಧ್ಯೆಯ ರಾಮನ ವಿಗ್ರಹದಲ್ಲಿ ಬುದ್ಧನ ಪ್ರತಿಮೆಯನ್ನ ಕೆತ್ತಲಾಗಿದೆ. ಅಷ್ಟೇ ಅಲ್ಲ, ಬುದ್ಧ ಕೂಡ ಹಿಂದೂ ಧರ್ಮದ ಭಾಗ ಅಂತ ಎಲ್ಲಾ ಕಡೆ ಹಲವು ಕತೆಗಳನ್ನ ಪ್ರಚಾರ ಮಾಡುವ ಪ್ರಯತ್ನ ಕೂಡ ನಡೀತಾ ಇದೆ. ಇಂತಹ ಪ್ರಯತ್ನಗಳಿಗೆ ಅಸಲಿ ಕಾರಣವೇನು? ಸಾವಿರಾರು ವರ್ಷಗಳಿಂದ ನಾನಾ ಸಂಕಷ್ಟಕ್ಕೆ ಸಿಲುಕಿದ್ದ ಬುದ್ಧ ಧರ್ಮ ಈಗ ಯಾರ ಪಾಲಿಗೆ ಕಂಟಕವಾಗಿ ಬದಲಾಗ್ತಿದೆ? ಅಯೋಧ್ಯೆ ರಾಮನ ಪ್ರಭಾವಳಿಯಲ್ಲೇ ಬುದ್ಧನನ್ನ ಕೆತ್ತಿರುವುದರ ಹಿಂದೆ ನಡೆಯುತ್ತಿರುವಂತಹ ಧರ್ಮ ರಾಜಕಾರಣ ಎಷ್ಟು ಆತಂಕಕಾರಿಯಾಗಿದೆ ಎನ್ನುವುದನ್ನ ನೋಡೋಣ ಮುಂದಿನ ಸಂಚಿಕೆಯಲ್ಲಿ.